ಅಪರಾಧಕ್ಕೆ ಕ್ಷಮೆ ಇರಬಹುದು, ಆದರೆ ವಿಶ್ವಾಸ ವಂಚನೆಗೆ ಎಂದಿಗೂ ಕ್ಷಮೆಯಿಲ್ಲ. ಒಬ್ಬರನ್ನು ನಾವು ಮನಸಾರ ಇಷ್ಟಪಟ್ಟರೆ ನಮ್ಮನ್ನು ನಾವೇ ಮರಿತೀವಿ ಹೊರತು ಇಷ್ಟಪಟ್ಟವರನ್ನ ಯಾವತ್ತೂ ಮರೆಯೋದಿಲ್ಲ. ನೆಮ್ಮದಿಯ ಬದುಕು ಸಿರಿವಂತಿಕೆಗಿಂತ ಶ್ರೇಷ್ಠವಾದ ಬದುಕು. ಜೀವನದಲ್ಲಿ ಬಿಟ್ಟು ಹೋಗುವವರ ಪ್ರೀತಿ ಸುಳ್ಳಾಗಿರಬಹುದು, ಆದರೆ ಬಿಟ್ಟು ಕೊಡುವವರ ಪ್ರೀತಿ ಸುಳ್ಳಾಗಿರೋಕೆ ಸಾಧ್ಯನೇ ಇಲ್ಲ. ಆಗಿ ಹೋಗಿರುವುದನ್ನು ಸರಿಪಡಿಸಲು ಪ್ರಯತ್ನಿಸಬೇಡ, ಅದು ಅಸಾಧ್ಯ. ಮುಂದೆ ಆಗಬೇಕಾದುದನ್ನು ಸರಿಯಾಗಿ ಯೋಚಿಸಿ ಸರಿಯಾದ ರೀತಿಯಲ್ಲಿ ಮಾಡು, ಅದು ಖಂಡಿತ ಸಾಧ್ಯ. ಅವಮಾನಿಸುವ ಪ್ರತಿಯೊಬ್ಬರೂ ನನ್ನ ಸಾಧನೆಯ ಮೆಟ್ಟಿಲುಗಳೇ. ಸ್ನೇಹ ಒಂದು ಸುಂದರ ಕವನ, ಬರೆದರೂ ಮುಗಿಯದ ಕಥನ, ಮರೆತರೂ ಮರೆಯಲಾಗದ ಸ್ಪಂದನ, ಬಿಟ್ಟರೂ ಬಿಡಲಾಗದ ಬಂಧನ, ಅದುವೇ ಗೆಳೆತನ. ಬಡವನಾಗಿ ಹುಟ್ಟುವುದು ಖಂಡಿತ ತಪ್ಪಲ್ಲ, ಬಡತನವೇ ಹೆದರಿ ಓಡಿ ಹೋಗುವಂತೆ ದುಡಿಯಬೇಕು. ಪ್ರತಿ ಬೆವರಿನ ಹನಿಗೂ ಪ್ರತಿಫಲವನ್ನು ಪರಮಾತ್ಮ ಕೊಟ್ಟೇ ಕೊಡುತ್ತಾನೆ. ನಾಲಿಗೆಗೆ ಮೂಳೆ ಇಲ್ಲದಿರಬಹುದು, ಆದರೆ ಅದು ಹೃದಯವನ್ನೇ ಒಡೆಯುವಷ್ಟು ಬಲಿಷ್ಠವಾಗಿದೆ. ಹಾಗಾಗಿ ನಿಮ್ಮ ಪ್ರತಿ ಮಾತಿನ ಮೇಲೆ ಎಚ್ಚರವಿರಲಿ. ಅತಿಯಾದ ಪ್ರೀತಿ ಯಾವತ್ತೂ ಕೂಡ ನೆಮ್ಮದಿ ಕೊಡುವುದಿಲ್ಲ. ನಿಜವಾದ ಪ್ರೀತಿ ಎಂದರೆ ಅವಕಾಶಗಳಿಗೆ ಕಾದು ನೋಡುವುದಲ್ಲ, ಅವಶ್ಯಕತೆ ಮುಗಿದ ಮೇಲೆ ಬಿಟ್ಟು ಹೋಗುವುದೂ ಅಲ್ಲ. ಉಸಿರು ಇರುವವರೆಗೂ ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುವುದೇ ನಿಜವಾದ ಪ್ರೀತಿ. ಜೀವನವೆಂದರೆ ಬಿರುಗಾಳಿಯಲ್ಲಿ ದೀಪವೊಂದನ್ನು ಬೆಳಗಲು ನಿರಂತರವಾಗಿ ಪ್ರಯತ್ನಿಸುವುದು. ನಮ್ಮ ಕೋಪವನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆಯಾಗಿ ಇದ್ದಾರೆ ಅಂದರೆ ಅವರಿಗಿಂತ ಹೆಚ್ಚಾಗಿ ನಮ್ಮನ್ನು ಯಾರೂ ಪ್ರೀತಿಸುವುದಿಲ್ಲ. ಯಾವ ಹೃದಯದ ಜೊತೆ ಹಿಂದಿನ ಜನ್ಮದಲ್ಲಿ ಸಂಬಂಧ ಇರುತ್ತದೋ ಅದೇ ಹೃದಯದ ಜೊತೆ ಈ ಜನ್ಮದಲ್ಲೂ ಸಂಬಂಧ ಬೆಸೆಯುತ್ತದೆ. ಅಗತ್ಯಕ್ಕೆ ಅನುಸಾರವಾಗಿ ಬಳಸಿಕೊಳ್ಳುವ ಸಂಬಂಧಗಳಲ್ಲಿ ಅರ್ಹತೆಯನ್ನು ಹುಡುಕುವ ಗೋಜಿಗೆ ಹೋಗಲೇಬಾರದು. ನೆನಪಿರಲಿ, ನನ್ನ ಕಣ್ಣೀರಿಗೆ ಕಾರಣವಾದ ಪ್ರತಿಯೊಬ್ಬರಿಗೂ ಮುಂದೊಂದು ದಿನ ಆ ದೇವರೇ ಸರಿಯಾದ ಪಾಠವನ್ನು ಕಲಿಸುತ್ತಾನೆ. ಮನಸ್ಸಿಗೆ ಆಸೆ ಜಾಸ್ತಿ, ಇಷ್ಟಪಟ್ಟಿದ್ದೆಲ್ಲವನ್ನ ಬೇಕು ಅಂತ ಬಯಸುತ್ತೆ. ಆದರೆ ಕಾಲಕ್ಕೆ ಕ್ಲಾರಿಟಿ ಜಾಸ್ತಿ, ಯಾರಿಗೇನು ಕೊಡಬೇಕೋ ಸರಿಯಾದ ಸಮಯಕ್ಕೆ ಅದನ್ನೇ ಕೊಡುತ್ತದೆ. ಅರಳುವ ಹೂವಿಗೆ ಪ್ರತಿ ದಿನವೂ ಕೂಡ ಒಂದು ಹೊಸ ಜೀವನ. ಹಾಗೆಯೇ ಮನುಷ್ಯನು ಕೂಡ ತನ್ನ ಜೀವನದ ಪ್ರತಿ ದಿನವನ್ನು ಹೊಸ ದಿನವೆಂದು ಜೀವಿಸಿದರೆ ಜೀವನ ತುಂಬ ಸುಂದರವಾಗಿರುತ್ತದೆ. ಸಂಬಂಧಗಳಲ್ಲಿ ಈ ಮಾತು ಎಷ್ಟು ಸತ್ಯ ಅಲ್ವಾ? ಸಂಬಂಧಗಳು ಚೆನ್ನಾಗಿದೆ ಅಂದಾಗ ಎಲ್ಲ ಭಾವನೆಗಳನ್ನು ಬಿಚ್ಚಿಟ್ಟು ಬಿಡುತ್ತೇವೆ. ಒಮ್ಮೆ ಅದೇ ಸಂಬಂಧಗಳು ಬದಲಾದಾಗ ನಮ್ಮ ಭಾವನೆಗಳೆಲ್ಲ ಬಾಣಗಳಾಗಿ ನಮ್ಮ ಕಡೆಯೇ ತಿರುಗಿ ನಮ್ಮನ್ನು ಚುಚ್ಚಿ ಸಾಯಿಸುತ್ತವೆ. ಮೌನವಾಗಿದ್ದರೆ ಎಲ್ಲವನ್ನು ಎಲ್ಲರಿಂದಲೂ ಕಲಿಯಲು ಸಾಧ್ಯ. ಯಾರು ಬೇಕಾದರೂ ಎಷ್ಟೇ ಶ್ರೀಮಂತರಾಗಿರಬಹುದು, ಆದರೆ ಜಗತ್ತಿನಲ್ಲಿರುವ ಯಾವ ವ್ಯಕ್ತಿಯೂ ಕಳೆದು ಹೋದ ದಿನವನ್ನು ಮರಳಿ ಪಡೆಯುವಷ್ಟು ಶ್ರೀಮಂತನಲ್ಲ. ನೆನಪಿರಲಿ, ಭಕ್ತಿ ಎಂದರೆ ಗೋಡೆಯ ಮೇಲೆ ದೇವರ ಚಿತ್ರ ನೋಡಿ ಕೈ ಮುಗಿಯುವಂಥದ್ದಲ್ಲ, ನೆನೆದು ಕೈ ಮುಗಿದಾಗ ಹೃದಯದ ಗೋಡೆಯ ಮೇಲೆ ಮೂಡುವಂಥದ್ದು. ಪ್ರೀತಿ ಸತ್ಯವಾಗಿದ್ದಲ್ಲಿ ಅದೆಷ್ಟೇ ತೀಕ್ಷ್ಣವಾಗಿ ವಾದ ವಿವಾದಗಳು ನಡೆದರೂ ಕೂಡ ಕೊನೆಯಲ್ಲಿ ಸಂಬಂಧ ಮಾತ್ರ ಉಳಿದೇ ಉಳಿಯುತ್ತದೆ. ಸಂಬಂಧ ಗೆಲ್ಲಬೇಕೇ ಹೊರತು ನಮ್ಮ ನಾನತ್ವಗಳಲ್ಲ. ಸತ್ಯ ಹೇಳುವುದಕ್ಕೆ ನೀವು ಧೈರ್ಯ ಮಾಡಿದರೆ ಪರಿಣಾಮ ಎದುರಿಸುವ ಶಕ್ತಿಯನ್ನ ಆ ಭಗವಂತ ನಿಮಗೆ ಖಂಡಿತ ನೀಡುತ್ತಾನೆ. ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನಿಮ್ಮ ಪ್ರೀತಿ ಮಾತನ್ನು ಅಥವಾ ನಿಮ್ಮ ಬದುಕಿನ ಯಾವುದೇ ವಿಚಾರಗಳನ್ನು ನನ್ನ ಜೊತೆ ಹಂಚಿಕೊಳ್ಬೇಕು, ಮಾತನಾಡಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಭರವಸೆ ತುಂಬುವ ಸಾರ್ಥಕ ಕೆಲಸ. Thank you.